ಗುರು ಬಸವಲಿಂಗಾಯ ನಮಃ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ಅರುಹಿನ ಕುರು ಹಿಡಿದವನೀ ತಲಕವತರಿಸಿದ ಘನಪಾಲ. ವರಗುರುಲಿಂಗ ಸುಜಂಗಮ ಸೌಖ್ಯಾಕರ ಪಾವನಶೀಲ. ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ. ಕಣ್ಮುಚ್ಚಿರವ ಕಣ್ಮುಚ್ಚ್ರಿ. ಶರಣರ ಕರಮನ ಭಾವದಿಂದಲುಪಚರಿಸಿ ಕೊಂಬಲೋಲ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ವೇದಶಾಸ್ತ್ರ ಪೌರಾಣ ನಿಗಮದದಿ ಮಥನದ ನವನೀತ. ವೇದಶಾಸ್ತ್ರ ಪೌರಾಣ ನಿಗಮದ ವೇದಶಾಸ್ತ್ರ ಪೌರಾಣ ನಿಗಮದದಿ ಮಥನದ ನವನೀತ. ಸಾದೇಹದೊಳಿಹನಾದ ಬಿಂದು ಕಳೆಗತ್ತಲತ್ತತೀತ. ಮೂದೇವರ ಮುತ್ತಯ್ಯನ ಪೊತ್ತು ಸಲುಹಿದೆನ್ನ ದಾತ.
ಭೇದಿಸಲಗಣಿತ ಬ್ರಹ್ಮಾಂಡಗಳನ್ನು ಧರಿಸಿದ ಪ್ರಖ್ಯಾತ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ಭಕ್ತಿಯ ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ. ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವ ರಂಗಲಿಂಗ ಸಂಗ. ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರು ತುಂಗ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ. ಹಲಬರ ಮಧ್ಯದಿ ಬಿದ್ದ ಲಿಖಿತವಾ ತೆಗೆದೋದಿದ ಸನ್ಮಾನಿ. ಕುಲಚಲ ಮೊದಲಾದಷ್ಟಮದಂಗಳ ನೀಗಿದ ಸುವಿದಾನಿ. ನೆಲಜಲಾಗ್ನಿ ಮರುತಂಬರಾತ್ಮ ಷಡು ತತ್ವದ ಸುಜ್ಞಾನಿ.
ಹೇಳಿದ ಹೇಳಿದ ಹಾಗೆ
ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು.
ಕುಂತಾರಂತ ಹೇಳಿಲ್ಲ.
ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ.
ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ. ಚಿನ್ನ ಬನ್ನವೆಂತೆರಡರಿಯದ ಶಿವ ಶರಣರಲ್ಲಿ ಸ್ನೇಹಿ. ಚನ್ನ ವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿ ಹರಸದ ಪರಿಯೊಳಿ ವಸುಧೆಯೊಳಿರಬೇಕು. ರಸನೆಯೊಳಿರಬೇಕು, ವಸುಧೆಯೊಳಿರಬೇಕು. ಓಂ ಶ್ರೀ.